ಇವತ್ತಿನ ಸ್ಪೆಷಲ್ ಊಟ ನಿಜವಾಗ್ಲೂ ಸ್ಪೆಷಲ್. ಯಾಕೆಂದ್ರೆ ನಾವು ಇಡೀ ಕರ್ನಾಟಕದವರು ಅಷ್ಟೇ ಯಾಕೆ, ನಮ್ಮ ಭಾರತದವರು ಹೆಮ್ಮೆ ಪಡಬೇಕಾದಂಥ ಒಂದು ವಿಚಾರವನ್ನ ಇವತ್ತು ನಾನು ಹೇಳಕ್ಕೋಸ್ಕರ ಇವತ್ತಿನ ಕಾರ್ಯಕ್ರಮ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ. ಏನಂದ್ರೆ, ನಮ್ಮ ಕರ್ನಾಟಕದ ಹುಡುಗಿ ಒಬ್ಳು ಅಟ್ಲಾಂಟಿಕ್ ಸಮುದ್ರವನ್ನ ಒಬ್ಬರೇ ರೋ ಮಾಡಿಕೊಂಡು ದೋಣಿಯಲ್ಲಿ ಕ್ರಾಸ್ ಮಾಡಿದ್ದಾರೆ, ವರ್ಲ್ಡ್ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಕರ್ನಾಟಕದ ಹುಡುಗಿ, ಕನ್ನಡದ ಹುಡುಗಿ. ಇದನ್ನ ನಾನು ಓದಿದ ತಕ್ಷಣ, ಆ ವಿಜುವಲ್ಸ್ ನೋಡಿದ ತಕ್ಷಣ ತುಂಬ ಖುಷಿ ಆಗ್ಬಿಡ್ತು, ತುಂಬ ಹೆಮ್ಮೆ ಅನ್ನಿಸ್ತು. ನಮ್ಮ ಕನ್ನಡದ ಹುಡುಗಿ ಅಂತ ಹೇಳಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ದೂರದ ಇಂಗ್ಲೆಂಡಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ಅವರು ಬೆಂಗಳೂರಿಗೆ ಬಂದರು, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರನ್ನ ಕರೆದು ಇವತ್ತು ಅವ್ರಿಗೊಂದು ಅವ್ರ ಜೊತೆ ಮಾತಾಡ್ತಾ ಒಂದಷ್ಟು ಅಡುಗೆ ಮಾಡಿಕೊಟ್ಟು ಅವರ ಈ ಒಂದು ಅದ್ಭುತವಾದ ಸಾಧನೆ ಬಗ್ಗೆ ಒಂದಷ್ಟು ತಿಳ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ತಡ ಮಾಡೋದು ಬೇಡ, ಕರೆದು ಬಿಡ್ತೀನಿ. Ladies and gentlemen, please welcome Ananya Prasad. Hello, ಬರ್ಬೇಕು ಬರ್ಬೇಕು ಬರ್ಬೇಕು.
Hi, Uncle.
How are you?
Very good. Very excited to to be seeing what we're cooking.
Fantastic. Thank you so much for coming. First of all, hearty congratulations.
Thank you for having me.
ನಮ್ಮ ಇಡೀ ಕರ್ನಾಟಕದ ಜನತೆ ಪರವಾಗಿ ಕಂಗ್ರ್ಯಾಚುಲೇಷನ್ಸ್. ಮಾಡಿದಂಥ ಸಾಧನೆ ಅದ್ಭುತವಾದಂಥ ಸಾಧನೆ. ಇಡೀ ಅಟ್ಲಾಂಟಿಕ್ ಸಮುದ್ರವನ್ನು ಒಬ್ಬಳೇ ರೋ ಮಾಡಿಕೊಂಡು ಕ್ರಾಸ್ ಮಾಡಿದ್ದು ನಿಜವಾಗಲೂ ಅದು ಅದಕ್ಕೆ ಬೇಕಾಗಿರ್ತಕ್ಕಂಥ physical training, fitness, ಮೆಂಟಲ್ ಫಿಟ್ನೆಸ್ಸು ಎಲ್ಲವೂ ಕೂಡ ತುಂಬ ಅಗಾಧವಾದ ಬೇಕಿತ್ತು.
ಹೌದು. ಹೌದು.
ಅದನ್ನೆಲ್ಲ ಇಟ್ಕೊಂಡು, ಆ ಗ್ರಿಟ್ ಇಟ್ಕೊಂಡು you crossed and created a world record. I am so proud of you.
Thank you so much.
So congratulations. ಇದ್ರ ಬಗ್ಗೆ ಮಾತಾಡಬೇಕು. ಹಾಗೆ ಒಂದು ಅಡುಗೆ ಮಾಡ್ಕೊಡ್ತೀನಿ ಇವತ್ತೊಂದು ಸಿಂಪಲ್ ಆಗಿ ಅವರೆಕಾಳದೊಂದು ಅಡುಗೆ ಮಾಡ್ಕೊಡ್ತೀನಿ.
Sure.
ನಿಮಗೆಲ್ಲ ಇಂಗ್ಲೆಂಡಲ್ಲಿ ಅವರೆಕಾಳು ಸಿಗಲ್ಲ, ಅದಕ್ಕೆ ಅವರೆಕಾಳದ ಒಂದು ಅಡುಗೆ ಮಾಡೋಣ ಅಂತ.
Oh, perfect. ಹೌದು. So it's a good treat.
ಓಕೆ, ಇವತ್ತು ನಾನು ಮಾಡ್ತಾ ಇರೋ ಸ್ಪೆಷಲ್ ಏನಂದ್ರೆ ಅವರೇ ಅನವರತ ಅಂತ.
Sure.
ಅವರೇ ಅನವರತ.
ಅವರೇ.
ಅನವರತ means repetition.
Huh.
So you keep repeatingly eating it, you can't stop it.
Oh, okay.
That's why I called it as ಅವರೇ ಅನವರತ. ಓಕೆ, ಇವತ್ತಿನ ವಿಶೇಷ ಅವರೇ ಅನವರತ.
ಅವರೇ ಅನವರತ ಮಾಡುವ ವಿಧಾನ: ಕುಕ್ಕರ್ನಲ್ಲಿ ಎರಡು ಕಪ್ ಅವರೆಕಾಳು ಹಾಕಿ, ಅದು ಮುಳುಗುವಷ್ಟು ನೀರು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ ಕೂಗಲು ಇಡಿ. ಮಿಕ್ಸಿ ಜಾರಿಗೆ ಒಂದು ಕಪ್ ತೆಂಗಿನಕಾಯಿ ತುರಿ, ಒಂದು ಚಮಚ ಜೀರಿಗೆ, ನಾಲ್ಕು ಹಸಿಮೆಣಸಿನಕಾಯಿ, ಒಂದು ಇಂಚು ಹಸಿ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆಯ ಮಿಶ್ರಣ ರೆಡಿ ಮಾಡಿ ಇಟ್ಟುಕೊಳ್ಳಿ. ಕುಕ್ಕರ್ ಕೂಗಿ ಕೂಲ್ ಆದ ನಂತರ ಬೆಂದ ಅವರೆಕಾಳನ್ನು ಶೋಧಿಸಿಕೊಂಡು ಇಡಿ. ಪ್ಯಾನ್ಗೆ ಮೂರು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ ಸ್ವಲ್ಪ ಇಂಗು, ಸಾಸಿವೆ ಹಾಗೂ ಕರಿಬೇವಿನ ಸೊಪ್ಪು ಹಾಕಿ ಸಾಸಿವೆ ಸಿಡಿದಾಗ ಎರಡು ಒಣಮೆಣಸಿನಕಾಯಿ ಹಾಕಿ ನಂತರ ರುಬ್ಬಿಟ್ಟ ಮಸಾಲೆ ಮಿಶ್ರಣ ಸೇರಿಸಿ ಬಾಡಿಸಿ. ಅದಕ್ಕೆ ಬೇಯಿಸಿ ಬಸಿದಿಟ್ಟ ಅವರೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಾಡಿಸಿದರೆ ಅವರೆ ಅನವರ ರೊಟ್ಟಿ, ಚಪಾತಿ, ಪೂರಿಗೆ ನೆಂಚಿಕೊಂಡು ಖುಷಿಯಿಂದ ಅಭಿನಂದನೆ ಸಲ್ಲಿಸೋಣ.
There you go.
Thank you. Look at that. Smells good already. Mm.
This is great. I wish I had this on the row.
<laughs> Thank you, thank you.
Thank you so much. This is, uh, you can really taste the balance of spices. So it's not too spicy, not too bland, it's perfect. This is brilliant, thank you.
It's okay? Fantastic, thank you. ಹ್ಮ್ ಹಾಗೆ ತಿನ್ಬೋದು, ಚಪಾತಿ ಜೊತೆ ನೆಂಚು ತಿನ್ಬೋದು, ಸಾರನ್ನ ನೆಂಚ್ಕೊಂಡು ತಿನ್ಬೋದು. ಮಲ್ಟಿಪರ್ಪಸ್, ಸೂಪರ್ ಆಗಿದೆ.
ಒಳ್ಳೆ protein source ಬರುತ್ತೆ.
Very good, very good, high protein. ಉಪ್ಪು, ಖಾರ, ಹುಳಿ ಪರ್ಫೆಕ್ಟ್ ಆಗಿದೆ. ಸೂಪರ್.